ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ನಾವು ಕೊಡಿ.
ಇರ್ತದೆ ಒಮ್ಮೊಮ್ಮೆ ನಾವು ಒಮ್ಮೆ ಮಾಡ್ತಿದ್ದೆವು ಎಡಿಟರ್.
ಹಂಗೆ ಮೆಲ್ಲಕ್ಕೆ ಹೋಗ್ಬೇಕು.
ಹಾಂ, ಹಾವು ಬರ್ತದೆ. ತಡಿ.
ವಿಡಿಯೋ ಮಾಡ್ಲಿಕ್ಕೆ ಇನ್ನೂ ಬರಲ್ಲ.
ನಮ್ಮ ಚಂದ್ರಗ್ರಹಣ ಸ್ಟಾರ್ಟ್ ಆಗಿದೆ.
ಕೊಡಿ.
ಬಿಡಿ.
ನಾ ಇಲ್ಲಿ ಸ್ವಲ್ಪ.
ಅಯ್ಯೋ, ತುಂಬ ದೂರ ಉಂಟು.
ಕ್ಯಾಮ್ರಾ ಮಾತ್ರ ಎಷ್ಟು ಕ್ವಾಲಿಟಿ ಇದೆ.
ಹಾಂ.
ಕ್ಯಾಮ್ರಾ ಮಾತ್ರ ಸಖತ್ತಾಗಿದೆ ಕ್ವಾಲಿಟಿ.
ಹೋದ್ ಸರಿ ಬಿಟ್ಟಿದ್ದು ಅದು ಮೊಬೈಲ್ ಹೋದ್ ಸರಿ.
ಹ್ಞೂ.
ಹೋದ್ ಸರಿ ಬಿಟ್ಟಿದ್ದಲ್ಲ ಇದು.
ತೋರಿಸ್ತಾ ಇದೆ.
ಬೀಳ್ಬೋದು ಚಂದ್ರಗ್ರಹಣ.
ಬೆಂಕಿ ಹತ್ತಿದೆ ಇಲ್ಲಿ.
ಇದ್ರಲ್ಲಿ ನೋಡಿ ಹೆಂಗ್ ರೆಡ್ ಆಗಿ ಕಾಣಿಸ್ತೈತಿ.
ಇಲ್ಲಿ ಬೆಂಕಿನೇ ಹತ್ತಿದೆ.
ಇದ್ರಲ್ಲಿ ಒಳ್ಳೆ ಫೋಕಸ್ ಆಗ್ತೈತಿ ನೋಡಿ.
ಅದೇ ಚಂದ್ರಕಾಲ.
ಇದ್ರಲ್ಲಿ ಒಳ್ಳೆ ರೆಡ್ ಆಗಿ ಕಾಣಿಸ್ತದೆ. ಇದ್ರಲ್ಲಿ ಗಿಚ್ಚು ಕಾಣ್ತದೆ ರೆಡ್.
ಗಿಚ್ಚು ಕಾಣ್ತಾ ಇದೆ.
ನಾಳೆ ನಾಳೆ ಎಡಿಟ್ ಆಯ್ತು ಫೋನಲ್ಲಿ.
ನಾಳೆ ಬಿತ್ತನ್ನೋದೇ ಯೂಟ್ಯೂಬ್ಗೆ.
ಟೀಚರ್ದು ಮೊಬೈಲಲ್ಲಿ ನಿನಗೆ ಹಾಕ್ಸ್.
ನಮ್ಮ ಕಬಡ್ಡಿ ಒಂದು ಕೆ ಹೊಡಿದೆ.
ಬಿಡುವಿ ಒಂದಕ್ಕೆ.
1,000 ಜನ.
1,000ಕ್ಕೆ.
ನನಗೆ ಮಾತಾಡ್ತಾ ವಿಡಿಯೋ ಮಾಡಿದ್ರೆ ಅದಕ್ಕೆ ಗಿಚ್ಚು.
ಇದನ್ನೇ ಪೋಸ್ಟ್ ಮಾಡ್ತೀನಿ.
ನಾವು ಮಾತಾಡಿದ್ವಿ ಅದ್ರಲ್ಲಿ.
ಹೀಗೆ ಪೋಸ್ಟ್ ಮಾಡ್ತೀನಿ.
ಹೀಗೇನೆ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಿದ್ದೀರಾ life journey YouTube channel. So ನೋಡಿ, ಇವತ್ತು ಚಂದ್ರಗ್ರಹಣ.
ಇವತ್ತು ಚಂದ್ರಗ್ರಹಣ ಇತ್ತು.
ಚಂದ್ರಗ್ರಹಣ ಇದೆ. ಸೊ ಈ ಚಂದ್ರಗ್ರಹಣದ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೋಡಿ ಯಾವ ಥರ ಇದೆ ನೋಡಿ. ಅಲ್ಲಿ ರೆಡ್, ಫುಲ್ ರೆಡ್ ಆಗ್ತಾ ಇದೆ. ಆಲ್ಮೋಸ್ಟ್ ಅರ್ಧ ಚಂದ್ರನ ಗ್ರಹಣ ಆವರಿಸ್ಕೊಂಡಿದೆ. ಇನ್ನು ಅರ್ಧ ಚಂದ್ರ ಇದೆ. ಅದು ಸಹ ಲೈವ್ ನಿಮಗೆ ಈಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಫುಲ್ಲು ಕೆಂಪಾಗ್ತಾ ಇದೆ. ಇನ್ನು ಅರ್ಧ ಇದೆ.
ಮೋಡ ಪಕ್ಕ ಬಂತು. ಭೂಚದ ಬಂಕ.
ಮೋಡ ಕೂಡ ಅಡ್ಡ ಬರ್ತಾ ಇದೆ. ಸೊ ಹಾಗಾಗಿ ತುಂಬ ಹೊತ್ತಾಗಿದೆ ವಿಡಿಯೋ ಮಾಡಿ.
ಆಗಿದೆ ಈಗ. ಫ್ರೆಂಡ್ಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಎಲ್ಲರೂ ಫಾಲೋ ಮಾಡಿ.
ಜಿಬಿ ಜಿಬಿ ಬೆಲ್ಲ.
ಎಲ್ಲರೂ ಸೇರಿ ನೋಡ್ತಾ ಇದ್ದೇವೆ. ಕುತೂಹಲ, ನಾವು ನೋಡೋದಲ್ಲೇ ನಿಮಗೂ ತೋರಿಸ್ಬೇಕಂತ ವಿಡಿಯೋ ಮಾಡ್ತಾ ಇದ್ದೀವಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಸೈಡ್ಗಿರೋ ಒಂದು ಟೇಬಲ್ ಒತ್ತು ಬಿಡಿ. ಸೈಡ್ಗಿರೋ ಒಂದು ಬೆಲ್ ಐಕಾನ್ ಒತ್ತಿ ಬಿಡಿ.
ನಮ್ಮ ಮಹಾರಾಷ್ಟ್ರದ
ತಮಿಳ್ನಾಡು, ತಮಿಳ್ನಾಡು, ಮೈಸೂರು, ತಮಿಳ್ನಾಡು, ಸತ್ಯ ತಮಿಳ್ನಾಡು.
ಹುಟ್ಟಿದ ತಮಿಳ್ನಾಡು.
ತಮಿಳ್ನಾಡು ಸತ್ಯ ಹುಟ್ಟಿದ ತಮಿಳ್ನಾಡು ಮತ್ತೆ.
ಮತ್ತು ಮಹಾರಾಷ್ಟ್ರ ಅಂತ ಹೇಳಿ.
ಮಹಾರಾಷ್ಟ್ರ, ಕರ್ನಾಟಕ, ಮೈಸೂರು.
ಮೈಸೂರು. ನಮ್ಮ ತಮಿಳ್ನಾಡಿನ ಬಾಯ್ ಹೇಳ್ತಾ ಇದ್ದಾನೆ ಸುನಿಲ್. ಹೇಳಪ್ಪ, ಏನು ಹೇಳ್ತಿದ್ದೆ?
ಚಂದ್ರನ
ಅಲ್ಲಿ.
ಹಾಂ, ಹೇಳು. Recording 95.
GS G time out available ಇದೆ. ಆಲ್ ಚಂದ್ರಯಾನ.
இருக்கிறது 11 மணிக்கு ரொம்ப கஷ்டம்.
ಚಂದ್ರಯಾನ ಅಲ್ಲ.
நாளை ஒரு வீடு இருக்கு.
ಚಂದ್ರಗ್ರಹಣ. ಹಾಂ, ಹೇಳು ಸುನಿಲ್. ಸುನಿಲ್.
ಯಾವ್ದು ಮಾತಾಡ್ತಾರೆ?
ಫ್ರೆಂಡ್ಸ್, ಈಗ ಹಾಂ, ಫ್ರೆಂಡ್ಸ್, ಈಗ ನಮ್ಮ ಸುನಿಲ್ ತಮಿಳಲ್ಲಿ ಏನೋ ಹೇಳ್ತಾನೆ ಕೇಳಿ.
ಫ್ರೆಂಡ್ಸ್, ನಮಗೆಲ್ಲ தெரிஞ்ச மாதிரி இன்னைக்கு ಚಂದ್ರಗ್ರಹಣ ಎಲ್ಲ தெரியுமாங்க கைஸ். இப்போ நாங்கள் 10 மணிಯಿಂದ 11 மணி தனಕ வீடியோ எடுத்திருக்கோம். ಈಗ ನಮ್ಮ ಚಂದ್ರಣ್ಣ இருக்காங்க.
ಚಂದ್ರ ಬಾಸ್.
லைஃப் ஜெர்னின்னு ஐடி நல்லா ஃபாலோ எல்லாம் பண்ண 360.
360.
நீங்கள் நல்ல வீடியோக்கெல்லாம் லைக் எல்லாம் பண்ணுறேன் நான் நம்புறேன். இதுக்கு ஒரு சப்போர்ட் பண்ண எல்லாம் நல்லா சப்போர்ட் பண்ண நல்லா இருக்கும். உங்களுக்காக ராத்திரி வீடியோ எடுத்திருக்கோம். ப்ளீஸ் ஏதாச்சும் ஹெல்ப் பண்ணுங்க.
ಇದನ್ನ ಕನ್ನಡದಲ್ಲಿ.
ಕನ್ನಡ ಬರಲ್ಲ ಸರಿ.
ನೀನು ಹೇಳ್ತೀಯಾ?
ಮಲಯಾಳಂ.
ಬೇಡ, ಮನಿತಿಲಿ ಮನಿತ್ ಬೇಡ. ತುಳು ಬನ್ನಿ ಎಡ ಮಂದದಲ್ಲಿ.
ನೀನು ಹೇಳ್ತಾನೆ ಮಲಯಾಳಲ್ಲಿ.
ನಾನು ಹೇಳ್ತೀನಿ ತುಳಲ್ಲಿ.
ಉತ್ತಮ.
ಅಣ್ಣ, ನಾನು ಹೇಳ್ತೀನಿ.
ತುಳು ನೀನು.
ಈಗ ರೆಡ್ ಕಾಕ.
ಇಲ್ಲ, ಸೃಜನ್. ಫ್ರೆಂಡ್ಸ್, ಈಗ ಸೃಜನ್ ತುಳುವಲ್ಲಿ ಹೇಳ್ತಾ ಇದ್ದಾನೆ.
ಮರಾಠಿದಲ್ಲಿ.
ತುಳುವಲ್ಲಿ ಹೇಳ್ತಾನೆ ಕೇಳಿ.
ಹಾಯ್ ಫ್ರೆಂಡ್ಸ್, ಇನಿ ಚಂದ್ರಯಾನ
ಚಂದ್ರಯಾನ ಮಾರ್ರೆ.
ಚಂದ್ರಗ್ರಹಣ ಮಾತೆಲ್ಲ ತಗೊಂಡುಲ್ಲಾರು. ಎಂಕ್ಲು ವೀಡಿಯೋ ಪರ ಬಾರಿ ಕಷ್ಟ ಮಂತೊಂದುಲ್ಲ. ರಾತ್ರಿ ಎಚ್ಚರಿಕೆ ಇರ್ತದೆ. ಮಾತೆಲ್ಲ ಲೈಕ್ ಕೊಡು, ಸಬ್ಸ್ಕ್ರೈಬ್ ಅಂತದ್ದು, ಮಾತೆಲ್ಲ ಫಾಲೋ ಬರಲಿ. ಎಂಕ್ಲು ಚಂದ್ರಯಾನ ಸುಮಾರು ಜನ ಉಳ್ಳೇರು ಫ್ರೆಂಡ್ಸ್. ತೂಲೆ, ಒಂಜಿ 10 ಗಂಟೆ ಹಿಡಿದು ಬೊಲ್ಪ 1 ಗಂಟೆ ಮುಟ್ಟ ಉಂಡು.
ಚಂದ್ರಗ್ರಹಣ.
ಚಂದ್ರಗ್ರಹಣ.
ಚಂದ್ರನೇ ಮಾಡ್ತಿದ್ದಾನೆ.
ಚಂದ್ರ ವಿಡಿಯೋ ತೂಲೆ, ಏತು ಫೋಕಸ್ ರೆಡ್ ಆಪ್ನ ಪೂರ ತೂಲೆ.
ಕೋಣೆ.
ಏತ್ ಸೋಕ್ ಸೋಜನ್ ತೂಲೆ. ಮಾತೆಲ್ಲ ಸಬ್ಸ್ಕ್ರೈಬ್ ಅಂತದ್ದು, ಶೇರ್ ಅಂತದ್ದು, ಲೈಕ್ ಕೊರ್ಲಿ.
ಈಗಾಗಲೇ ರೆಡ್ ಆಗ್ತಿದೆ ನೋಡಿ.
ಮಲಯಾಳಿ ಯಾರಪ್ಪ? ಮಲಯಾಳಿ ಮಲಯಾಳಿ.
ಗರ್ಗರ ಬಸ್ಕ. ಈಗಾಗಲೇ ಮಂಗಳೂರು ಏರ್ಪೋರ್ಟಿಂದ ವಿಮಾನದಿಂದ.
ಚಂದ್ರಗ್ರಹಣ ನಮಗೆಲ್ಲ ಅರಿಯ. 10 ಮಣಿಯಿಂದ 11 ಮಣಿ ಚಂದ್ರಗ್ರಹಣ ಒಂದು நிறைய ಕಷ್ಟ.
ನನ್ನ ಐಡಿಯಾ ಲೈಫ್ ಜರ್ನಿ 360.
நிறைய ಕಷ್ಟದಲ್ಲಿ ನಮಗೆ
ಹತ್ರ ಬಾ. ಹತ್ರ ಬಾ, ಹತ್ರ ಬಾ.
ನಿಮ್ಮ ಭಾಷೆ ಅಲ್ಲ.
ಅವು ನಮ್ಮ ಊರಲ್ಲಿ ಉತ್ತರ.
ಅಲ್ಲ, ಇಲ್ಲಿ ಮಂಗಳೂರಲ್ಲಿ ಮಾಡಿದ್ವಿ ಬಿಡು.
ಹಲೋ ಗೈಸ್.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ. ಹಾಂ.
ಏನಂತ ಹೇಳೋದು? ನಿನ್ನ ಹೆಸರು ಹೇಳ್ತ ನೋಡಿ ಫಸ್ಟ್.
ಏನೋ ಹೇಳ.
ಬನ್ನಿ ಮಕ್ಕಳೇ ಮತ್ತೆ ಚಾಲೆಂದ.
ಏಯ್, ಅದು ಸಾರಿ ಸತಿ.
ಇವತ್ತು ಯಾವ ಚಂದ್ರನಲ್ಲ, ಇವತ್ತು ಯಾವಾಗಲೇ ಭಾನುವಾರ. ಭಾನುವಾರ ಸಂಜೆ ಚಂದ್ರನವರು ಫೋಕಸ್ ಹಾಕಿದ್ದಾರೆ ಚಂದ್ರನಿಗೆ. ಇವರ ಐಡಿ ಹೆಸರು 360.
ನಾನು ಏನು ಹೇಳ್ತಾ ಇದ್ದೀನಿ, ನೀನು ಏನು ಹೇಳ್ತಾ ಇದ್ದೀಯ?
ಮರಾಠಿ.
ಯಾರು ಹೇಳು, ಯಾರು?
ಸಂತೋಷ್ ಹೇಳುವ.
ಬೋಲ್ತಾರೆ.
ಕನ್ನಡ ಹೇಳಿ, ಕನ್ನಡ ಚಂದ್ರ. ಏಯ್, ಕನ್ನಡದಲ್ಲಿ ಹೇಳಿ.
ಗೈಸ್, ಈಗಾಗಲೇ ರೆಡ್ ಆಗ್ತಿದೆ ನೋಡಿ ಎಲ್ಲರೂ.
ನೋಡಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತಿರುವಂತೆ ಭಾನುವಾರ ಚಂದ್ರ ಚಂದ್ರ
ಮಾತಾಡಿ ಮಾತಾಡಿ. ಮನಿತ್, ಮನಿತ್, ಒಂಜಿ ಫೋಟೋ ತಪ್ಪಲೆ.
ಎಲ್ಲರೂ ಫಾಲೋ ಮಾಡಿ, ಲೈಕ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾಷೆಯಲ್ಲಿ ಮಾತಾಡ್ಲಿಕ್ಕೆ ಎಲ್ಲ ಭಾಷೆ ಎಲ್ಲ ಅರ್ಥ ಆಗಲ್ಲ ಎಲ್ಲ.
ನಾನು ಹೇಳ್ತೀನಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಸೊ ಈ ಚಂದ್ರಗ್ರಹಣದಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಚಂದ್ರಗ್ರಹಣದ ಬಗ್ಗೆ ತಮ್ಮ ತಮ್ಮ ಅಭಿಪ್ರಾಯವನ್ನು ತಿಳಿಸೋಕ್ಕೋಸ್ಕರ ನಮ್ಮ ಫ್ರೆಂಡ್ಸ್ ಇದ್ದಾರೆ. ಸೊ ಅವರು ನಿಮಗೆ ಕೆಲವೊಂದು ಲ್ಯಾಂಗ್ವೇಜಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ.
ಮಾಡಿದ್ದಾರೆ.
ಅಂದರೆ ಗೊತ್ತಿರೋ ಅವ್ರಿಗೆ ಎಷ್ಟು ಗೊತ್ತಿದೆ ಅಷ್ಟು ಅವ್ರು ಹೇಳ್ತಾರೆ. ಸೊ ಹಾಗಾದರೆ ಕೇಳೋ ಬನ್ನಿ. ಈಗ ಮಹಾರಾಷ್ಟ್ರದವರು ಇದ್ದಾರೆ, ಮಂಗಳೂರು ಇದ್ದಾರೆ, ಮತ್ತು ಬಾಗಲಕೋಟೆಯವರು ಇದ್ದಾರೆ, ತಮಿಳುನಾಡು ಇದ್ದಾರೆ. ಸೊ ಎಲ್ಲರಾದ್ರೂ ಎಲ್ಲ ಲ್ಯಾಂಗ್ವೇಜಲ್ಲಿ ನಿಮಗೆ ಅವರವರ ಅಭಿಪ್ರಾಯವನ್ನು ಈ ವಿಡಿಯೋದಲ್ಲಿ ಚಂದ್ರಗ್ರಹಣ ಸ್ವರೂಪವನ್ನು ನೋಡಿಕೊಂಡು ಹಾಗೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಬನ್ನಿ ಕೇಳುವ.
ಈಗಾಗಲೇ ಸೈನ್ಸ್
ಅದು ಅಷ್ಟೇ.
ಬಾಲಿ ಹೇಳುವ.
ಹೇಳುವ.
ಏ, ಇನ್ನೊಮ್ಮೆ ಹೇಳು.
ತಮಿಳಲ್ಲಿ ಹೇಳಿದಲ್ಲ, ಮರಾಠಿಯಲ್ಲಿ ಹೇಳು.
ಏ, ಹೇಳು.
ಮೊದಲು ಬರ್ತದೆ ನನಗೆ.
ಯಾವುದು?
ಮಾತಾಡಲಿ,
ಏ, ಮುಂದೆ ಬಾ.
ಅದು ಯಾವ್ದು ಹಾಯ್ ಫ್ರೆಂಡ್ಸ್ ಎಲ್ಲ ನಮ್ಮ ಭಾಷೆ ಮಾತಾಡ್ಬೋದು.
ಹಾಂ, ಮಾತಾಡಿ.
ಎಲ್ಲ ನಿಮ್ಮ ಭಾಷೆ ಮಾತಾಡು.
ಕರೆಕ್ಟ್ ಮಾತಾಡು ಅದ್ರ ಬಗ್ಗೆ.
ಏ, ಮಾತಾಡ್ಲಿ, ನಗ್ಬೇಡ.
ಸುಮ್ಮನೆ ಮರಾಠಿ ಮಾತಾಡ್ತೀನಿ.
ಮರಾಠಿ ಸಗಲು.
सगळे बघा, आम्ही ते काय करायला म्हणतो ना, एक चंद्रायनापैकी करायला आहे, बघायला आहे, फोनीत बघायला आहे, मराठी बघायला आहे. धासनं सगळं एक पुत्र आहे, फुल रड झाली चंद्रायना. आमच्याकडून सगळं आहे ती वेडाकडे काढणं आहे. त्याचं ID नाव काय म्हणतो ना, life journey 360. सगळी भाषा बोलायला तिथं, मल्याळी, तमिळ, केरला सगळं बोलायला ती. त्यांच्यासाठी सबस्क्राईब तर लाईक कर.
ಓಕೆ.
ಜೈ ಇಂಡಿಯಾ.
ಜೈ ಇಂಡಿಯಾ, ಜೈ ಚಂದ್ರಗ್ರಹಣ. ರೆಡ್ ಆಗ್ತಾ ಇದೆ ಪೂರ್ತಿ ನೋಡಿ.
ಈಗ 10, 9 ಆಗಿದೆ.
19 ಟೈಮಿಂಗ್ ಹಾಕ್ಬೇಕದು. ಈಗ ಚಂದ ಕಾಣ್ತಾ ಇದೆ. ಕನ್ನಡ ಕನ್ನಡ ಬರಲಿ ಅದ್ರಾಗ. ಬಿಡ್ದ ವಿಡಿಯೋ ಮಾಡ್ತಾನೆ ಹಿಂದೆ ಮಾಡಿದೆ ವಿಡಿಯೋ. ಅದಲ್ಲ ಅದಲ್ಲ.
ಅದು ರೆಡ್ ವೈಟ್ ಮಾತ್ರ.
ಅದಲ್ಲ ಅದಲ್ಲ, ಇಲ್ಲಿ ನಮ್ಮದು ಮಾಡಿದ್ಯಾ? ನಮ್ಮದು ಇಲ್ಲಿ ಹೊರಗಡೆ ಹಂಗೆ ನಿಂತು ರೌಂಡ್ ರೌಂಡ್ ಅಪ್ ಮಾಡೋದು ಅದೆಲ್ಲ.
ಇದು ಮಧ್ಯ ಟ್ರೆಂಡಿಂಗ್.
ಸಂಬಂಧ ಇಲ್ಲದೆ ಎಲ್ಲದೇ ಆಗ್ತಾರೆ.
ಇದು
ನೋಡಿ, ಫುಲ್ಲು ರೆಡ್ ಆಗ್ತಾ ಇದೆ. ಸೊ ವೈಟ್ ಇರೋದು ಫುಲ್ ರೆಡ್ ಆಗ್ತಾ ಇದೆ ನೋಡಿ, ಮುಸ್ತಾ ಇದೆ ಇವಾಗ.
ಇವ್ರದ್ದು ವಾಲ್ಮೀಕಿ ಅಂದ್ರೆ ನಮ್ದು ಸುರತ್ಕಲ್ ಮಧ್ಯೆ.
ನೋಡಿ ಫ್ರೆಂಡ್ಸ್, ಪೂರ್ತಿ ರೆಡ್ ಆಗ್ತಾ ಇದೆ. ಸ್ವಲ್ಪ ಇರೋದು ರೆಡ್ ಆಗ್ಲಿಕ್ಕೆ, ಅದು ಸ್ವಲ್ಪ ಆದರೆ ಪೂರ್ತಿ ರೆಡ್ ಆಗ್ತದೆ. ಟೈಮ್ ಎಷ್ಟಾಯ್ತು? ಟೈಮ್ ಎಷ್ಟಾಯ್ತು ಈಗ? ಟೈಮ್ ಹಾಂ, 11 ಗಂಟೆ ಲಾಸ್ಟ್ ಅಲ್ಲ?
ಈಗಾಗಲೇ 10:54 ಆಗ್ತಿದೆ. 11 ಗಂಟೆಗೆ ನಿಮ್ಮ ಮುಂದೆ ಬರ್ತದೆ ಚಂದ್ರ.
ಕೆಂಪು ಚಂದ್ರ.
ಕೆಂಪು ಚಂದ್ರ, ಬಿಳಿ ಚಂದ್ರ.
ನಾವು ನೋಡದ ಚಂದ್ರ ಕೆಂಪು ಚಂದ್ರ.
ಚಂದ್ರ ಅದೇ ಚಂದ್ರಗ್ರಹಣ.
ಲಾಲ್ ಚಂದ್ರ.
ಎಲ್ಲರೂ ಹೇಳ್ತಾರೆ ಚಂದ್ರಗ್ರಹಣದಲ್ಲಿ ಯಾರು ಹೊರಗಡೆ ಬರಬಾರ್ದು ಅಂತ.
ಕಾದು ನೋಡೋಣ ಏನಾಗ್ತದೆ ಮುಂದೆ. ನಿಮ್ಗೂಡು ನಾವು ಬರ್ತೀವಿ.
ನಮ್ ಕೂಡ ನೀವು ಬನ್ನಿ.
ನಮ್ ಕೂಡ ನೀವು ಬನ್ನಿ.
ಎಲ್ಲಿ ಮನೆ ಕರ್ಕೊಂಡೋಕೆ?
ಮಾಡು ಇಲ್ಲದ ಮಡಿ do or die ಆಗ್ತಿದೆ ನೋಡಿ ಮಕ್ಕಳೇ.
ಮರಾಠಿमध्ये सांगायला बघा.
ಇನ್ನು 3 ನಿಮಿಷ ಗಾಯ್ಸ್.
ಕಾಳ ಚಂದ್ರ, ಪಾಂಡ್ರ होती, लाल होती.
ಪಾருங்க.
ನಮಗೇನಾದ್ರೂ ಪರವಾಗಿಲ್ಲ ಅಂತ ಹೊರಗಡೆ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇವೆ.
ಗೈಸ್, ನಾನು பண்ண தப்புக்கு
ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಪಕ್ಕದಿರೋ ಗಂಟೆಯನ್ನು ಟನ್ ಅನಿಸಿ.
ಚೆನ್ನಾಗಿದೆ.
ಗಾಯ್ಸ್, ஃபுல் ரெட் சந்திர ஆக பாருங்க. வேணாம், முடிஞ்ச பாருங்க, எல்லாம் எதிர்த்து போங்க.
உங்களுக்கு நிறைய ஹெல்ப் பண்றாங்க. ஏன்னா ரெட் சந்திரா பார்க்க ரொம்ப நல்லா இருக்கு.
ಮಧ್ಯ ಶಾಲೆ.
ஆனா ரொம்ப அழகா இருக்கு.
ஆனா ஆமாங்க ஐயா, லைஃப்ல இப்படி ஒரு பார்த்ததே இல்லைங்க.
என் லைஃப்ல ஃபர்ஸ்ட் டைம் பாக்குறது சந்திரா.
ஆனா தினால பாக்குறேங்க, ராத்திரி தூங்கும்போது எப்படி இருக்காது. ஆனா ஃபுல்லா ஒயிட் இருக்கு. இன்னைக்கு என்ன ரெட் ஆயிருக்கு. அதுக்கு தான் சந்திரகிரகணம் ಮುಗೀತು.
ಇನ್ನು 2 ನಿಮಿಷದಲ್ಲಿ ನಿಮ್ಮ ಮುಂದೆ ಬರುತ್ತದೆ
ಅಭಿಪ್ರಾಯ.
ಇಂದಿನ ವಾರ್ತಾ ಮುಖ್ಯಾಂಶಗಳು.
ಬಸವರಾಜ್.
ಕಾಡಿನಿಂದ ನಾಡಿಗೆ ಬಂದ ಚಂದ್ರ.
Good morning to everybody.
ಚಂದ್ರನ ನೆಲಕ್ಕೆ ಬಿಡಿ.
ಗುಡ್ ಮಾರ್ನಿಂಗ್ ಎವ್ರಿಬಡಿ, ಚಂದ್ರನ ಎಡಿಗೆ ನೆಲೆಯ ಬಿಡಿ. ಗಾಯ್ಸ್, ಇನ್ನು 2 ನಿಮಿಷ, ಇನ್ನು 2.5 ನಿಮಿಷ.
ಆ ಥರದಿಂದ ಕಾಯ್ತಿದ್ದಾರೆ ಅಭಿಮಾನಿಗಳು. ಈಗಾಗಲೇ ನಿಮ್ಮ ಮುಂದೆ ಬರ್ತಿದೆ ಕಾಡಿನಿಂದ ನಾಡಿಗೆ ಚಂದ್ರನ.
ಕೆಂಪು ಚಂದ್ರನ.
ஆனா ரொம்ப
ಈಗ ಕೆಂಪು ಚಂದ್ರನ ಈಗ ಕೆಂಪು ಚಂದ್ರಗ್ರಹಣ ಮೇಲೆ ಒಂದು ಸಾಂಗ್.
ಚಂದ್ರಗ್ರಹಣ ಚಂದ್ರ. ಹಾಡು.
ಚಂದಿರನೇ
One,
ಚಂದಿರನೇ ಓಡುವ ನಮ್ಮ ಮೋಡದ ಎದರಿಹನೆ, ಅಲೆಗಳ ಕಂಡು ಚಂದಿರ ಬೆದರಿಹನೆ, ಬೆಳ್ಳಿಯ ಮೋಡಗಳ ಅಲೆಗಳ ಕಂಡು ಚಂದಿರ ಬೆದರಿಹನೆ.
ಚಂದ್ರ ರೆಡ್ ಆಗುವ ನಮ್ಮ ಇಷ್ಟು ಹೇಳಿ ಪಟ್ಟ ಭಾಷೆ.
ಇಷ್ಟೇ ಹೇಳಿ ಧನ್ಯವಾದಗಳು.
ಈಗಾಗಲೇ ನಿಮ್ಮ ಮುಂದೆ ಒಂದು ನಿಮಿಷದಿಂದ ಕಾಯ್ದ.
ಪೂರ್ತಿ ರೆಡ್ ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ.
ಸರಿಯಾಗಿದೆ ಒಂದು ಹಾಡು. Chandra tell me, Chandra red K ಒಲ್ ಮಿ,
Chandra tell me, Chandra Chandra full red.
ನೇತಕ್ಕೆ ಓಡುವ ನಮ್ಮ
ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೆ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೆ, ಚಂದಿರ ನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೆ. ಹಿಂಜಿದಾರಳೆಯು ಗಾಳಿಗೆ ಹಾರಿ ಮೋಡಗಳಾಗಿ ಹರಿ, ಹಿಂಜಿದಾರಳೆಯು ಗಾಳಿಗೆ ಹಾರಿ ಮೋಡದ ಅಲೆಗಳ ಕಂಡು
ರೆಡ್ಡು ಆಗುವನೆ ಬಸವರಾಜ
ಓಡುವ ನಮ್ಮ ಮೋಡಕ್ಕೆ ಹೆದರಿಹನೆ.
ಏ ಪ್ಲೀಸ್
ಇದು ಹಚ್ಚಲ, ಚಂದ್ರದ ಸಾಂಗ್ ಹಚ್ಚಲ, ನಾ ತಮಿಳಲ್ಲಿ ಹಚ್ಚಲ ಅಣ್ಣ.
ಈ ಬೀಳಲಿ ನಿಮ್ಮ ಯಾವ ಲೈಫ್ ಇದು ಮರಾಠಲ್ಲಿ ಮಾತಾಡ್ತಾನಲ್ಲ ಅವನು.
ಮೋಡಗಳು ಅಡ್ಡವಾಗುತ್ತಿವೆ.
ಮೋಡಗಳೀಗ ಮಳೆಯನ್ನು
ನೋಡಿ ಗಾಯ್ಸ್, ಮೋಡ ಎಲ್ಲ ಅಡ್ಡ ಆಗ್ತಿದೆ.
ಚಂದ್ರ ಕಾಣ್ತಾ ಇಲ್ಲ.
ಈಗಾಗಲೇ ಚಂದಿರ ನಿಮ್ಮ ಮುಂದೆ ಎಂಟ್ರಿ ಕೊಡಲು ಸ್ಟಾರ್ಟ್ ಆಗಿದ್ದಾನೆ.
ಜೈ ಜೈ ಕರ್ನಾಟಕ ಮಾತೆ.
ಇಷ್ಟೇ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಈಗಾಗಲೇ ಮೋಡವು ಅಡ್ಡ ಬರ್ತಿದೆ. ಈಗ ಅದನ್ನ ಸೈಡ್ ಸರಿಸಿ ಚಂದ್ರನನ್ನು ರೆಡ್ ಮಾಡ್ಲಿಕ್ಕೆ ಹೋಗೋಣ.
ಹಾಂ ಸರ್.
ಹೋಗುತ್ತೆ ಟೀಚರ್ ಮಾಡೋದು.
ಹೋಗುತ್ತೆ ಸರಿ ಸರ್, ಒಂದು 10 ನಿಮಿಷ.
ಈಗಾಗಲೇ Chandru life journey 360 degree belt.
ಅವಾಗ ಬಂದು ಹೋಯ್ತು ಮತ್ತೆ ಈಗ. ಏಯ್,
Life journey 360.
ಅಲ್ಲಿ ನೋಡಿ, ಫುಲ್ ಫುಲ್ ಆಯ್ತು.
ಈಗಾಗಲೇ
ಟೀಚರ್, ಫುಲ್ ಆಯ್ತು teacher, red.
Degree centimetre.
Full red ಆಗ್ತಿದೆ.
ನೋಡಿ guys.
ಬರ್ತಾ ಇದೆ guys.
Guys ನೋಡಿ, ಈಗ ರೆಡ್ ಆಗ್ತಿದೆ ಚಂದ್ರನ.
ಡಿಗ್ರಿ.
ಲೈಕ್ ಮಾಡಿ.
ನೋಡಿ ಸರ್.
ಅದು ನೋಡಿ,
ಈಗ ನೋಡಿ, ರೆಡ್ ಆಗ್ತಿದೆ ಗೈಸ್.
ಸಾಂಗ್.
8 ಚಂದಿರ ಓಡುವ ನಮ್ಮ ಅವ್ನು
7. ಹೆದರಿದನೆ.
ಬೆಳ್ಳಿಯ ಮೋಡಗಳ ಅಲೆಗಳ ಕಂಡು ಚಂದಿರ ಬೆಳಗಿದನೆ.
ಅಲ್ಲ, DJ 360 degree life journey 360.
ಇದು ನಮ್ಮ
ಮೋಡ ಕೈಯೆದರಿದನೆ.
DJ Jyothi Prakash, ಗಾಯಕ ಮಾಳೂರಿ ಪ್ರಾಣ್,
ಗಾಯಕ ಮುಖೇಶ್ ಅಂಬಾನಿ,
ಮ್ಯೂಸಿಕ್ ಬೈಲರ್ ಅವರು, ಬಾಗಲಕೋಟೆ.
ಗಾಯಕ ಹೊರಸಕೋಲರು.
ಗಾಯಕ
ಯಾರನ್ನ ರಾಕ್ ಸ್ಟಾರ್ ಅನಿರುದ್ಧ್,
ಗಾಯಕಿ
ಹೊರಸಕೋಲರು.
ಟೀಚರ್ ಬಂತು ನೋಡಿ.
ಡಾಕು ಇಲ್ಲ ರೌಡಿ.
ಹಾಯ್ ಗೈಸ್, ನೋಡಿ ರೆಡ್ ನಿಮ್ಮ ಕಣ್ಮುಂದೆ ನೋಡ್ತಿದ್ದೀರಾ.
ಹಾಯ್ ಗಾಯ್ಸ್, ಈ ಸೊಳ್ಳೆ ಕಾಟದ ಆಗ್ತಿಲ್ಲ.
ಈಗ ಚಂದ್ರನಿಗೆ ಬೆಂಕಿ ಹಚ್ಚಿ.
ನೋಡಿ ಗಾಯ್ಸ್, ಎಷ್ಟು ರೆಡ್ ಆಗ್ತಿದೆ ನೋಡಿ ನೋಡಿ.
ಅರೆ ಬಾಪು ಬೋಳ.
ನೋಡಿ ಗಾಯ್ಸ್, ಬೋಡ ಟೇಪನ್ ಆಗ್ತಿದೆ.
ಹಾ ಗಾಯ್ಸ್, ನಿಮಗೆಲ್ಲರಿಗೂ ಗೊತ್ತಿರುವಂತೆ 360 ಇವರು ನಮ್ಮ ಕರ್ನಾಟಕ ಅಕಾಡೆಮಿ ಪ್ರಶಸ್ತಿ
ಬೋರ್ಡ್ ಮೇಲೆ ಟೇಬಲ್ ಇರ್ತಲ್ಲ, ಆ ಕಲರ್ ಬಂದಿದೆ.
ದುರ್ಯೋಧನ ಮತ್ತೆ
ಇವರು ಚಂದ್ರ ಅವರು 360
360 degree life journey 360 degree. ಈಗ ಅವರು ತಾಲೂಕು ಮಟ್ಟದ
ಪಂದ್ಯಾಟದಲ್ಲಿ ಆಯ್ಕೆ ಆದ.
ಅವರು ಕಬಡ್ಡಿ ರೈಡ್ ಹಾಕ್ಲಿಕ್ಕೆ ತುಂಬಾ ಇದ್ದಾರೆ.
ಆ ಚಂದ್ರನ ಮೇಲೆ
ಚಂದ್ರಗ್ರಹಣ ಬಗ್ಗೆ ಮಾತಾಡಲಿ, ಕಬಡ್ಡಿ ಮಾತಾಡಲಿ.
ಲೈಫ್ ಜರ್ನಿ 360.
ಚಂದ್ರ ಅಂದರೆ ನಮ್ಮ ರಾತ್ರಿಯ ಬೆಳಕು ಕೊಡುವ ಹೆಡ್ಲೈಟ್, ಟ್ಯೂಬ್ ಲೈಟ್.
ಮತ್ತೆ ಬೀದಿ ಲೈಟ್, ಚಿಮಣಿ.
ಚಿಮಣಿ ಮತ್ತೆ
ನಮ್ಮ ಹಳೆ ಕಾಲದಲ್ಲಿ ಚಿಮಣಿ.
ನಮ್ಮ ಚಿಮಣಿ.
ಇದು ಬೇರೆ. ಹಳೆ ಕಾಲದಲ್ಲಿ ಚಂದ್ರು ಇದು ಲೈಫ್ ಜರ್ನಿ 360 ಇವರು.
ಆಯ್ತು ಟೀಚರ್.
ಇವರು ಅಜ್ಜರ ಕಾಲದ ಚಂದ್ರ ಅವರ ಅಜ್ಜರ ಕಾಲದಲ್ಲಿ ಚಂದ್ರನನ್ನು ಹೋಗಿ ಮೇಲೆ ಕೂರಿಸಿದ್ದಾರೆ. ಅದಕ್ಕೆ ಈಗ ಚಂದ್ರ ಅವರನ್ನು ಕೆಳಗೆ ತರಲು ರೆಡ್ ಬಾಲ್ ಅನ್ನು ಮಾಡ್ತಿದ್ದಾರೆ.
ಮೊದಲು ಇತ್ತು ಟೆನ್ನಿಸ್ ಬಾಲ್.
ಮೊದಲು basket ball.
Red ball dot money.
ಮಣಿ ಹೋಗಿ ದುಡ್ಡಾಗಿದೆ.
ನಮ್ಮ ಲೈಫ್ ಜರ್ನಿ.
ಈ ರೆಡ್ ಬಾಲ್ ಅನ್ನು ಸುಮ್ಮನೆ ರೀ.
ಟೈಮ್ ಆಯ್ತಾ?
ಈ ರೆಡ್ ಬಾಲ್ ಅನ್ನು ಟೆಸ್ಟ್ ಆಡಲು ಶುಭ್ಮನ್ ಗಿಲ್, ವಿರಾಟ್ ಕೊಹ್ಲಿ ಎಲ್ಲರೂ ಬಂದಿದ್ದಾರೆ.
11 4 ಆಯ್ತು ಟೀಚರ್, 11 ಗಂಟೆ ಇಲ್ಲ ಲಾಸ್ಟ್. ಓಕೆ, ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣ ಮುಗಿಸ್ತೇನೆ.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಹಿಂದ್ ಕರ್ನಾಟಕ, ಜೈ ಹಿಂದ್, ಜೈ ಕರ್ನಾಟಕ.